Hello everyone, welcome to my channel all in one. ನಾನು ಈ ವಿಡಿಯೋನ ಏನಕ್ಕೆ ಈಗ ಇಮಿಡಿಯೇಟ್ ಮಾಡಬೇಕು ಅಂದ್ಕೊಂಡೆ ಅಂದರೆ, ಇದಕ್ಕೆ ಹೆಚ್ಚಿಗೆ ಟೈಮ್ ಇಲ್ಲ. ಯಾಕಂದರೆ ಇದು ಆಗಸ್ಟ್ ಎರಡನೇ ತಾರೀಕು ಮಾಡ್ಬೋದಾಗಿರ್ತಕ್ಕಂಥ ಕೆಲಸ. ಆಗಸ್ಟ್ ಎರಡನೇ ತಾರೀಕು ತುಂಬ ವಿಶೇಷವಾದ ದಿನ ಇದೆ. ಅಂದರೆ ನಾಳೆ ಬಿಟ್ಟು ನಾಡಿದ್ದು. ನಾನೀಗ ವಿಡಿಯೋ ಮಾಡ್ತಾ ಇರೋದು ಬಂದ್ಬಿಟ್ಟು ಬುಧವಾರ ತರ್ಟಿ ಫಸ್ಟ್ ಜುಲೈ. ನಾಳೆ ಒಂದನೇ ತಾರೀಕು ಆಗಸ್ಟ್ ಫಸ್ಟು, ನಾಡಿದ್ದು ಬಂದ್ಬಿಟ್ಟು ಆಗಸ್ಟ್ ಸೆಕೆಂಡು ಶುಕ್ರವಾರ. ಇದು ತುಂಬ ವಿಶೇಷವಾದ ದಿನ ಬಂದಿದೆ. ಈ ದಿನ ಒಂದು ಒಳ್ಳೆಯ ಒಂದು ಸಂಕಲ್ಪ ಮಾಡೋದಕ್ಕೆ, ಒಂದು ಪ್ರಾರ್ಥನೆ ಮಾಡೋದಕ್ಕೆ ಒಂದು ವಿಶೇಷವಾದ ದಿನ ಆಗಿರೋದ್ರಿಂದ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ತಪ್ಪದೆ ಆದಷ್ಟು ಶೇರ್ ಮಾಡಿ, ಎಲ್ಲರಿಗೂ ರೀಚ್ ಆಗೋ ರೀತಿ ಮಾಡಿ. ಇದು ಏನಕ್ಕೆ ಅಂದರೆ ಆಗಸ್ಟ್ ಎರಡನೇ ತಾರೀಕು ಬಂದ್ಬಿಟ್ಟು ಪ್ರದೋಷ್ ಮಹಾಶಿವರಾತ್ರಿ ಅನ್ನೋ ದಿನ ಆಗಿದೆ. ಅಂದರೆ ಇದು ತುಂಬಾ ಒಳ್ಳೆ ಒಂದು ದಿನ. ಇದು ಎಷ್ಟೋ ವರ್ಷಗಳಿಗೆ ಒಮ್ಮೆ ಬರ್ತಕ್ಕಂಥ ಒಂದು ಇದು. ಅಂದರೆ ಈಗ ಶಿವರಾತ್ರಿ ದಿವಸ ಏನು ಒಂದು ಈಶ್ವರನ ಒಂದು ಶಕ್ತಿ ಇದೆ, ಆ ಒಂದು ಶಕ್ತಿ ಒಂದು ಇರೋ ಇರ್ತಕ್ಕಂಥ ದಿನ ಆಗಿದೆ. ಈ ದಿನ ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಈ ಒಂದು ಚಿಕ್ಕ ಒಂದು ಕೆಲಸ ಮಾಡಬೇಕು. ಸಾಧ್ಯ ಇರೋವಂಥವ್ರು, ಮಾಡೋಕ್ಕೆ ಸಾಧ್ಯ ಆಗಿರೋವಂಥವ್ರು ಉಪವಾಸ ಮಾಡಿ. ಅವತ್ತಿನ ದಿವಸ ಉಪವಾಸ ಮಾಡಿಬಿಟ್ಟು ನೀವು ಬೆಳಿಗ್ಗೆ ಸ್ನಾನ ಮಾಡಿಬಿಟ್ಟು ದೇವ್ರ ಪೂಜೆ ಎಲ್ಲ ಮಾಡಿಬಿಟ್ಟು ಈಶ್ವರ, ಅದರಲ್ಲಿ ಪ್ರಮುಖವಾಗಿ ಈಶ್ವರನ ಪೂಜೆ ಮಾಡಬೇಕು, ಪಾರ್ವತಿ ದೇವಿ ಪೂಜೆ ಮಾಡಬೇಕು, ಗಣೇಶನ ಪೂಜೆ ಮಾಡಬೇಕು. ನೀವು ಈ ಈ ಪೂಜೆ ಮಾಡೋದ್ರಿಂದ ನಿಮ್ಗೆ ಎಷ್ಟೇ ಕಷ್ಟಗಳಿರಲಿ, ಏನೇ ಇರಲಿ, ಎಲ್ಲ ನಿವಾರಣೆ ಆಗುತ್ತೆ, ಎಲ್ಲ ಬಗೆಹರಿಯುತ್ತೆ. ಇದು ಮಾತ್ರ ಹಂಡ್ರೆಡ್ ಪರ್ಸೆಂಟ್ ನಿಜ. ನೀವು ಇದನ್ನು ಮಾಡಿ ನೋಡಿ, ಯಾವ ಕಾರಣಕ್ಕೂ ಮಿಸ್ ಮಾಡಬೇಡಿ. ಆಮೇಲೆ ಉಪವಾಸ ಇರೋದು ಕಂಪಲ್ಸರಿ. ಅಂದರೆ ಅದು ಇದು ನೀವು ಅಂದ್ಕೊಂಡಿದ್ದ ಮಟ್ಟಕ್ಕೆ ಇದಕ್ಕೆ ಒಂದು ಇದು ಸಿಗಬೇಕು ಅಂದರೆ ಉಪವಾಸ ಇರಬೇಕು. ಉಪವಾಸ ಇರೋಕ್ಕಾಗ್ದಲೆ ಅಂದರೆ ಏನೋ ಟ್ಯಾಬ್ಲೆಟ್ಸ್ ತೊಗೊಳೋ ಅಂಥವ್ರು, ಏನೋ ಒಂದು ಉಪವಾಸ ಇರೋಕ್ಕಾಗಲ್ಲ ಅಂತಕ್ಕಂಥವ್ರು ಅಟ್ಲೀಸ್ಟ್ ಹಣ್ಣು ಏನಾದ್ರು ಸೇವನೆ ಮಾಡಬೇಕು. ಕುಕ್ಡ್ ಫುಡ್ ಅಂದರೆ ಅನ್ನ ಆ ಥರ ಬೇಯಿಸಿರೋ ಅಂಥ ಊಟನ ಬಿಟ್ಟು ಯಾವುದೇ ಥರದ ತರಕಾರಿ, ಹಣ್ಣು, ನೀವು ಫಲಹಾರಗಳನ್ನ ಸ್ವೀಕರಿಸಿ ನೀವು ಇದನ್ನು ಮಾಡ್ಬೋದು. ಸಾಧ್ಯ ಇರೋರಂತೂ ಹಂಡ್ರೆಡ್ ಪರ್ಸೆಂಟ್ ನೀವು ಉಪವಾಸ ಮಾಡಿ, ತುಂಬ ಒಳ್ಳೆಯದಿದೆ. ಅವತ್ತಿನ ದಿವಸ ನೀವು ಬೆಳಗ್ಗೆ ಎದ್ದು ಸ್ನಾನ ಮಾಡಿ ದೇವ್ರ ಮುಂದೆ ಹೋಗಿ ಸಂಕಲ್ಪ ಮಾಡಿಕೊಂಡು ಈ ಪ್ರದೋಷ ಮಹಾಶಿವರಾತ್ರಿಯ ಈ ದಿನ ನನ್ನ ಈ ಕಷ್ಟಗಳೆಲ್ಲ ಬಗೆಹರಿಲಿ ಅಂತ ದೇವ್ರ ಹತ್ರ ನೀವು ಪ್ರಾರ್ಥನೆ ಮಾಡಿಕೊಂಡು ನೀವು ಅವತ್ತು ಉಪವಾಸನ ಶ ಶುರು ಮಾಡಬೇಕು. ಆ ದಿವಸ ರಾ ಸಾಯಂಕಾಲ ನೀವು ಸಾಧ್ಯವಾದರೆ ಮತ್ತೊಮ್ಮೆ ಸ್ನಾನ ಮಾಡಿಬಿಟ್ಟು ನಿಮ್ಮ ಮನೆ ಹತ್ತಿರದಲ್ಲಿರ್ತಕ್ಕಂಥ ಈಶ್ವರನ ಗುಡಿಗೆ ಹೋಗ್ಬಿಟ್ಟು ಅಲ್ಲಿ ನೀವು ಈಶ್ವರನಿಗೆ ಹೂವು ಅದನ್ನೆಲ್ಲ ಅರ್ಪಿಸಿ ಅಲ್ಲಿ ನೀವು ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಂಡು ಬರೋದ್ರಿಂದ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ. ಇದನ್ನು ಆದಷ್ಟು ಯಾರ್ಯಾರಿಗೆ ಸಾಧ್ಯ ಇದೆ ಶೇರ್ ಮಾಡಿ. ಟೈಮ್ ಜಾಸ್ತಿ ಇಲ್ಲ, ಶುಕ್ರವಾರನೇ ಇದಿರೋದ್ರಿಂದ. ಸೊ ಪ್ಲೀಸ್ ಎವ್ರಿ ಒನ್ ಇದನ್ನು ಮಾಡೋದಕ್ಕೆ ಪ್ರಯತ್ನ ಪಡಿ. ನಿಮ್ದು ಏನೇ ದುಡ್ಡಿನ ಕಷ್ಟ ಇರಲಿ, ಅಂದರೆ ಏನೋ ಸಾಲಗಳಿರ್ಬೋದು, ಅದೆಲ್ಲನೂ ನಿವಾರಣೆ ಆಗಿರುತ್ತೆ. ಯಾವುದೇ ಥರದ ಅಂದ್ಕೊಂಡಿದ್ದ ಕೆಲಸ, ಯಾವುದೇ ಕೆಲಸಗಳ ಅರ್ಧದಲ್ಲಿ ನಿಂತಿರುತ್ತೆ, ಆ ಎಲ್ಲ ಕೆಲಸಗಳು ನಿಮಗೆ ನೆರವೇರುತ್ತೆ. ಸೊ ಆದ್ದರಿಂದ ಈ ಒಂದು ಒಂದು ನನಗೇನು ಹೇಳಿದೆ, ಈ ಪ್ರದೋಷ್ ಮಹಾರಾಷ್ಟ್ರ ಮಹಾಶಿವರಾತ್ರಿ ಆಗಿರ್ತಕ್ಕಂಥ ಆಗಸ್ಟ್ ಎರಡನೇ ತಾರೀಕು, ಅಂದರೆ ನಾಳೆ ಬಿಟ್ಟು ನಾಡಿದ್ದು ಬರ್ತಕ್ಕಂಥ ಶುಕ್ರವಾರ ದಿವಸ ತಪ್ಪದೇ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಈಶ್ವರನ ಅನುಗ್ರಹ ನಿಮ್ಗೆಲ್ಲರಿಗೂ ಸಿಗಲಿ, ಪಾರ್ವತಿಯ ಅನುಗ್ರಹ ನಿಮ್ಗೆಲ್ಲರಿಗೂ ಸಿಗಲಿ, ಗಣೇಶನ ಅನುಗ್ರಹ ನಿಮ್ಮೆಲ್ಲರಿಗೂ ಸಿಗಲಿ ಅಂತ ಹೇಳ್ಕೊತ ಇದನ್ನು ಯಾರ್ಯಾರಿಗೆ ಸಾಧ್ಯ ಇದೆಯೋ ಅಷ್ಟು ಜನಕ್ಕೆ ಇದನ್ನು ಶೇರ್ ಮಾಡಿ. ಶುಕ್ರವಾರ ದಿವಸ ತಪ್ಪದೆ ಎಲ್ಲರೂ ಇದನ್ನು ಆಚರಿಸಿ. ಉಪ ಅದೇ ಹೇಳಿದ್ನಲ್ಲ, ಉಪವಾಸ ಇರೋಕ್ಕಾದರೆ ದಯವಿಟ್ಟು ಉಪವಾಸ ಇದ್ದು ಮಾಡಿ. ಉಪವಾಸ ಇರೋಕ್ಕಾಗಲ್ಲ, ಕಾಯಿಲೆ ಇರೋವಂಥವ್ರು, ಟ್ಯಾಬ್ಲೆಟ್ಸ್ ತೊಗೊಳೋಂಥವ್ರು, ಬಿ ಪಿ ಶುಗರ್ ಏನೇ ಇರೋವಂಥವ್ರು, ಹಣ್ಣು ಹಂಪ್ಲು ತಿನ್ನಿ. ತೀರಾ ಅದನ್ನು ಮಾಡೋಕ್ಕಾಗ್ದಲೇ ಇರೋ ಅಂಥವ್ರು ಉಪವಾಸ ಮಾಡಲಿಲ್ಲ ಅಂದ್ರೂ ಪರವಾಗಿಲ್ಲ, ಬೆಳಗ್ಗೆ ಎದ್ಬಿಟ್ಟು ಸ್ನಾನ ಮಾಡಿ ದೇವ್ರ ಪ್ರಾರ್ಥನೆ ಎಲ್ಲ ಮಾಡಿಬಿಟ್ಟು ಎಲ್ಲ ಊಟ ಟಿಫನ್ ಎಲ್ಲ ಮಾಡಿ, ಮತ್ತು ಸಾಯಂಕಾಲ ಇನ್ನೊಂದು ಸರಿ ನೀವು ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಅದರಿಂದ ತುಂಬ ಒಳ್ಳೆಯದಾಗುತ್ತೆ. ದೇವಸ್ಥಾನಕ್ಕೆ ಹೋಗಿ ಬಂದು ನೀವು ಮತ್ತೆ ಊಟ ಮಾಡಿ. Thank you for watching. ಇದನ್ನ ಎಷ್ಟು ಜನಕ್ಕಾಗುತ್ತೋ ಅಷ್ಟು ಜನಕ್ಕೆ ಶೇರ್ ಮಾಡಿ. Please like, share, subscribe the channel. ನಿಮಗೆ ನನ್ನ ಕಂಟೆಂಟ್ಸ್ ಇಷ್ಟ ಆಗಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಇನ್ನಷ್ಟು ಮತ್ತಷ್ಟು ಒಳ್ಳೊಳ್ಳೆ ಕಂಟೆಂಟ್ಸ್ಗಳನ್ನ ನಾನು ಕೊಡೋದಕ್ಕೆ ಪ್ರಯತ್ನ ಪಡ್ತೇನೆ. Thank you very much.